ಸ್ನೇಹಿತರೆ, ಕನಸಲ್ಲಿ ಹಾವು ಕಂಡ್ರೆ ಯಾವ ರೀತಿಯ ಫಲಗಳು ಲಭಿಸುತ್ತೆ ಅಂತ ತಿಳಿದುಕೊಳ್ಳುವಂತಹ ಕುತೂಹಲ ನಿಮಗೆ ಇದ್ರೆ ಈ ವಿಡಿಯೋ ನಿಮ್ಗಾಗಿ. ಪೊರೆ ತೆಗೆಯುತ್ತಿರುವ ಹಾವಿನ ಕನಸು. ನಿಮಗೆ ಈ ರೀತಿಯ ಕನಸು ಬಿದ್ದರೆ ನೀವು ಶೀಘ್ರದಲ್ಲಿ ಅಧಿಕ ಸಂಪತ್ತನ್ನ ಪಡೆದುಕೊಳ್ಳುವಿರಿ ಅನ್ನುವಂತಹ ಸೂಚನೆ ಇದಾಗಿದೆ. ಕನಸಿನಲ್ಲಿ ಬಿಳಿ ಹಾವು ಕಚ್ಚಿದರೆ ಅಥವಾ ಕನಸಿನಲ್ಲಿ ಕಾಣಿಸಿಕೊಂಡರೆ ಇದು ತುಂಬಾ ಒಳ್ಳೆಯ ಸಂಕೇತ. ನಿಮ್ಮ ಜೀವನದಲ್ಲಿ ಒಳ್ಳೆಯ ದಿನಗಳು, ಹಣ ಸಂಪಾದನೆಯ ಜೊತೆಗೆ ದೇವರ ಅನುಗ್ರಹಕ್ಕೂ ಕೂಡ ನೀವು ಪಾತ್ರರಾಗುವಿರಿ ಅಂತ ಸೂಚಿಸುತ್ತೆ. ನಿಮಗೆ ಕನಸಿನಲ್ಲಿ ಹಾವು ಕಚ್ಚಿ ನೀವು ಸತ್ತು ಹೋದರೆ ನೀವು ಭಯಪಡಬೇಕಾಗಿಲ್ಲ. ನಿಮ್ಮ ಆಯಸ್ಸು ದೀರ್ಘಾಯಸ್ಸು ಆಗಿರುತ್ತೆ. ಸತ್ತ ಹಾವಿನ ಕನಸು. ಒಂದು ವೇಳೆ ನಿಮಗೆ ಸತ್ತ ಹಾವಿನ ಕನಸು ಬಿದ್ದರೆ ನಿಮಗೆ ರಾಹು ದೋಷ ನಿವಾರಣೆಯಾಗಿದೆ ಎಂದರ್ಥ ಹಾಗೂ ಇನ್ನು ಮುಂದೆ ನಿಮ್ಮ ಜೀವನದಲ್ಲಿ ಶುಭ ಸಮಯ ಶುರುವಾಗಿದೆ ಅಂತ ಅರ್ಥ. ಹಾವು ತಲೆಯ ಮೇಲೆ ಕುಳಿತಂತೆ. ಈ ರೀತಿಯಾದ ಕನಸು ಬಿದ್ದರೆ ನಿಮ್ಮ ಗೌರವ ಏನಿದೆ ನೋಡಿ ಮತ್ತು ಪ್ರತಿಷ್ಠೆ ಏನಿದೆ ನೋಡಿ, ಅದು ಹೆಚ್ಚಾಗುತ್ತೆ. ಹಾವು ಬಂದು ನಿಮ್ಮನ್ನ ನುಂಗಿದಂತಹ ಕನಸು ನಿಮ್ಗೆ ಬಿದ್ದರೆ ನೀವು ಮಾಡುವಂತಹ ಯಾವುದೇ ವ್ಯವಹಾರದಲ್ಲಿ ನಿಮ್ಗೆ ಹೆಚ್ಚಿನ ಒಂದು ಪ್ರಗತಿ ನಿಮ್ಗೆ ಸಿಗುತ್ತೆ. ಕಪ್ಪು ಹಾವು ಕಂಡರೆ. ಕನಸಲ್ಲಿ ನೀವು ಕಪ್ಪು ಹಾವನ್ನ ಕಂಡರೆ ಭವಿಷ್ಯದಲ್ಲಿ ನೀವು ತೊಂದರೆಯನ್ನ ಅನುಭವಿಸಬೇಕಾಗುತ್ತೆ ಅಥವಾ ಪಶ್ಚಾತ್ತಾಪ, ಖಿನ್ನತೆ ಈ ರೀತಿಯಾದಂತಹ ಸಮಸ್ಯೆಗಳಿಂದ ನೀವು ಮುಂದೆ ಬಳಲಬಹುದು ಅನ್ನುವಂತಹ ಮುನ್ಸೂಚನೆ ಇದರಿಂದ ಸಿಗುತ್ತೆ. ಸ್ನೇಹಿತರೆ, ಹಾವಿನ ಕನಸುಗಳು ನಿಮಗೆ ಈ ರೀತಿಯಾಗಿ ಬಿದ್ದರೆ ಈ ರೀತಿಯಾದಂತಹ ಫಲಗಳು ನಿಮಗೆ ಸಿಗುತ್ತೆ. ಈ ಒಂದು ಮಾಹಿತಿ ನಿಮಗೆ ಇಷ್ಟವಾದರೆ ಪ್ರೀತಿಯಿಂದ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಧನ್ಯವಾದ.